ಇಲ್ಲಿ ಮೂವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ ಹಾಕ್ತಕ್ಕಂತಹ, ಪ್ರತಿ ದಿವಸ ಒಂದು ಸಾವಿರ ಜನರಿಗೆ ಊಟ ಹಾಕ್ತಕ್ಕಂತಹ ಒಂದು ಕೇಂದ್ರವನ್ನು ನಡೆಸ್ತಾ ಆಗಾಗ್ಗೆ ಆಗಾಗ್ಗೆ ಸಾಮಾಜಿಕವಾದ ಅನೇಕ ಕೆಲಸಗಳನ್ನು ನಡೆಸ್ತಕ್ಕಂತಹ ರಾಮಚಂದ್ರ ಅವರ ಅಣ್ಣ ಗುಂಡಣ್ಣ ಮತ್ತು ಅವರ ಒಂದು ತಂಡ, ಅವರು ಶ್ರೀಪಾದರಿಗೆ ಈ ಸಂದರ್ಭದಲ್ಲಿ ಒಂದು ಸನ್ಮಾನ ಮಾಡಬೇಕು ಅಂತ ಶ್ರೀಪಾದರ ಪಿ ಎ ಕೃಷ್ಣ ಅವರನ್ನು ಸಂಪರ್ಕ ಮಾಡಿದಾಗ ಅವರು ಮಠದಿಂದ ವಿದ್ಯಾಪೀಠದಿಂದ ಇಂಥ ಒಂದು ಚಿಂತನೆ ನಡೀತಾ ಇದೆ, ನೀವು ಅವ್ರ ಜೊತೆ ಸೇರ್ಕೊಳ್ರಿ ಅಂತ ಹೇಳಿ ಶೇಷಾದ್ರಿಯವರ ನಂಬರ್ ಕೊಟ್ಟು ಅವರ ಸಂಪರ್ಕವನ್ನು ಮಾಡಿಸಿದರು. ಅವರ ನಡುವೆ ನಡೀತಾ ಇದ್ದಾಗ ಶ್ರೀ ಸುಬ್ಬಣ್ಣ ಅವರನ್ನು ಈ ಒಂದು ಸಭೆಗೆ ಕರೆದಾಗ ಮೂರನೇ ಶಕ್ತಿ ಸೇರಿತು. ಮೊದಲನೇ ಶಕ್ತಿ ರಾಮಚಂದ್ರ ಅವರ ತಂಡ, ಎರಡನೇ ಶಕ್ತಿ ಶೇಷಾದ್ರಿ ಆಚಾರ್ಯರ ನೇತೃತ್ವದ ವಿದ್ಯಾಪೀಠದ ತಂಡ, ಮೂರನೇದ್ದು ಸುಬ್ಬಣ್ಣ ಅವರು ಬಂದಾಗ ಇದಕ್ಕೆ ಅನೇಕ ಜನನಾಯಕರ ಪ್ರವೇಶ ಆಯಿತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಪಕ್ಷದ ನಾಯಕರು ಇದಕ್ಕೆ ಬೆಂಬಲವನ್ನು ತೋರಿಸಿ ತೋರಿಸಿದ್ದರ ಜೊತೆಗೆ ಅನೇಕ ಸಭೆಗಳಲ್ಲಿ ಭಾಗವಹಿಸಿ ಇದಕ್ಕೆ ಒಂದು ವಿಶೇಷ ಮೆರುಗನ್ನು ಕೊಟ್ಟರು. ಯಾರು ವಿದ್ಯಾಪೀಠದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ ಅವರಿಗೆ ಈ ಸಲದ ಕಾರ್ಯಕ್ರಮದಲ್ಲಿ ಕೆಲವು ವಿಶೇಷಗಳೆಲ್ಲ ಕಾಣಲಿಕ್ಕೆ ಖಂಡಿತ ಸಿಕ್ಕಿರುತ್ತೆ. ಅದಕ್ಕೆ ಕಾರಣ ಇವರೆಲ್ಲ ಸೇರಿರೋದು. ಇನ್ನು ನಾಲ್ಕನೆಯ ಶಕ್ತಿ ಎಲ್ಲ ಜನರು. ಇಡೀ ಜನರಲ್ಲಿ ಎಂಥ ಒಂದು ಉತ್ಸಾಹ. ಇವತ್ತು ನಮ್ಮ ವಿದ್ಯಾಪೀಠದ ಒಬ್ಬ ಹೆಮ್ಮೆಯ ಲೇಖಕರು ಯಾಜ್ಞವಲ್ಕ್ಯ ಜೋಶಿಯವರು ವಿಶ್ವವಾಣಿ ಪತ್ರಿಕೆಯಲ್ಲಿ ಶ್ರೀಪಾದರ mandalothsavada ಅನೇಕ ಮುಖಗಳನ್ನು ತೆರೆದಿಟ್ಟಿದ್ದಾರೆ. ಅದರಲ್ಲಿ ಅವರೊಂದು ಬಹಳ ಅಪೂರ್ವವಾದ ಮಾತನ್ನು ಬರೀತಾರೆ. ಇಡೀ ರಾಷ್ಟ್ರ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಆಗಿತ್ತು. ಅಂಥ ಒಂದು ಭಾವನೆ, ಆ ಭಾವನೆಯ ಉತ್ತುಂಗಕ್ಕೆ ಹೋದಂತಹ ಜನರ ಮನಸ್ಸಿನಲ್ಲಿರ್ತಕ್ಕಂತಹ ಆ ರಾಮಭಕ್ತಿ, ರಾಮರಾಜ್ಯದ ಕನಸುಗಳನ್ನು ವಿಸ್ತಾರ ಮಾಡುವ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಇವತ್ತು ಅನೇಕ ಜನರು ರಾಮರಾಜ್ಯದ ಕೆಲಸ ಯಾವ ಥರ ನಡೀತಾ ಇದೆ ಅನ್ನೋದರ ಒಂದು ಕಲ್ಪನೆಯನ್ನು ಪಡೆದು ತಮ್ಮ ತಮ್ಮ ಜೀವನದಲ್ಲಿ ಅವರು ತಮ್ಮಿಂದ ಸಾಧ್ಯವಾದಂತಹ, ತಮ್ಮ ಹತ್ತಿರ ಇರತಕ್ಕಂತಹ ಯಾವುದೇ ಸಂಪತ್ತು, ಅದು ವಿದ್ಯೆಯ ಸಂಪತ್ತು, ವಸ್ತ್ರ ಸಂಪತ್ತು, ಧನ ಸಂಪತ್ತು, ಶ್ರಮ ಸಂಪತ್ತು ಏನೇ ಇದ್ದರೂ ಅದನ್ನ ನಾಲ್ಕು ಜನರಿಗೆ ಹಂಚಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಮಾಡಿದರೆ ಈ ಕಾರ್ಯಕ್ರಮ ಯಶಸ್ವಿ ಶ್ರೀಪಾದರ ಅನುಗ್ರಹ ಅದರಿಂದ ಆಗತ್ತೆ. ತನ್ಮೂಲಕ ರಾಷ್ಟ್ರಮಂದಿರದ ನೇತಾರನಾದಂತಹ ರಾಜ ರಾಮನ ಬಾಲರಾಮನ ಅನುಗ್ರಹ ಆಗತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕು. ಈ ಜನನಾಯಕರು ಇವರೆಲ್ಲ ಪ್ರವೇಶ ಮಾಡಿದಾಗ ಇದರಲ್ಲಿ ಅರವಿಂದ ಲಿಂಬಾವಳಿಯರ ಲಿಂಬಾವಳಿಯವರ ನೇತೃತ್ವದ ತಂಡ, ಅವರು ಎಚ್ ಬಿ ಬಸವನಗುಡಿ ಈ ಭಾಗಕ್ಕೆ ನೇರವಾಗಿ ಸೇರೋದಿಲ್ಲ, ಬೆಂಗಳೂರು ನಗರದ ಇನ್ನೊಂದು ಸಾಕಷ್ಟು ದೂರದಲ್ಲಿರತಕ್ಕಂತಹ ವಿಭಾಗ ಅವರದು. ಆದರೆ ಅವರ ಮತ್ತು ಅವರ ತಂಡ ಇವತ್ತು ಬೈಕ್ ರ್ಯಾಲಿ ಇರಬಹುದು, ಈ ಕಾರ್ಯಕ್ರಮ ಇರಬಹುದು, ಇದಕ್ಕೆ ಬಂದಂತಹ ಜನರು ಇರಬಹುದು, ಇದಕ್ಕೆ ಮಾಡಿರ್ತಕ್ಕಂತಹ ಸಮಾಜ ಸೇವೆಯ ಕಾರ್ಯ ಇರಬಹುದು, ಇವೆಲ್ಲದರಲ್ಲಿಯೂ ಕೂಡ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಗೊಳಿಸಿದ್ದಾರೆ. ಆ ಸುಬ್ಬಣ್ಣ ಅವರ ಮೂಲಕ ಬಂದಂತಹ ಎಲ್ಲ ಜನನಾಯಕರು, ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು, ರಾಜಕೀಯ ನೇತಾರರು, ಇವತ್ತು ಸಭೆಯಲ್ಲಿ ಮಾತನಾಡಿರ್ತಕ್ಕಂತಹ ಜಸ್ಟಿಸ್ ದಿನೇಶ್ ಕುಮಾರ್ ಅವರು, ಶ್ರೀ ಬಿ ಪಿ ಅನಂತ ಅವರು, ಇದರ ಜೊತೆಗೆ ಈ ಸಮಾಜ ಸೇವೆಯ ಸ್ಫೂರ್ತಿಯನ್ನು ಪಡೆದು ಇವತ್ತು ಮಣಿಪಾಲ್ ಆಸ್ಪತ್ರೆ ಮತ್ತು ವಾಸಲ್ ಕಣ್ಣಿನ ಆಸ್ಪತ್ರೆಯ ಜನರು ಇವತ್ತು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಪೂರ್ಣಪ್ರಜ್ಞ ವಿದ್ಯಾಪೀಠದ ಅಂಗಣದಲ್ಲಿ ಉಚಿತ ವೈದ್ಯಕೀಯ ತಪಾಸಣಾ ಕೇಂದ್ರವನ್ನು ನಡೆಸಿದ್ದಾರೆ. ಯಾರಿಂದ ಯಾವುದು ಸಾಧ್ಯವಾಗುತ್ತೋ ಅದನ್ನು ಮಾಡುವುದೇ ರಾಮರಾಜ್ಯ. ಆ ಹಿನ್ನೆಲೆಯಲ್ಲಿ ಅವರು ಆ ಕೆಲಸವನ್ನ ತುಂಬಾ ಅಚ್ಚುಕಟ್ಟಾಗಿ ಅನೇಕ ಜನರಿಗೆ ಉಪಕಾರ ಆಗುವಂತೆ ಮಾಡಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಯಿಂದ ಸ್ಮರಿಸಿಕೊಳ್ತಾ ಇದ್ದೇವೆ. ಇವತ್ತು ನಡೆದಂತಹ ಕೆಲಸಗಳಲ್ಲಿ ತುಂಬಾ ಕೆಲಸಗಳಿದೆ. ಅನೇಕ ಕಲಾ ತಂಡಗಳು ಭಾಗವಹಿಸಿವೆ. ಆ ಮೆರವಣಿಗೆಯಲ್ಲಿ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳು ಹಾಗೆ ಜೊತೆಗೆ ಪೂರ್ಣಪ್ರಮತಿ ಶಾಲೆಯ ಮಕ್ಕಳು ಪಾರಾಯಣಗಳನ್ನು ಮಾಡಿದ್ದಾರೆ, ರಾಮಾಯಣ ಪ್ರಸಂಗಗಳ ಅಭಿನಯವನ್ನು ಮಾಡಿದ್ದಾರೆ, ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಆನಂದವನ ಗುರುಕುಲದ ಮಕ್ಕಳು ಕೂಡ ಭಾಗವಹಿಸಿದ್ದಾರೆ. ಅವರನ್ನು ಸಿದ್ಧಪಡಿಸಿದ ಅವರ ಎಲ್ಲ ಗುರುಗಳು, ಪೂರ್ಣಪ್ರಜ್ಞ ವಿದ್ಯಾಪೀಠದ ಎಲ್ಲ ಅಧ್ಯಾಪಕರು, ಆ ಮೆರವಣಿಗೆಗೆ ಬೇಕಾದಂತಹ ಆಯೋಜಕರು, ಅಲಂಕಾರ ಮಾಡಿದವರು, ಆ ಮೆರವಣಿಗೆಯಲ್ಲಿ ಒಂದು ತೊಂದರೆ ಆಗದೇ ಇರುವಂತೆ ನೋಡಿಕೊಂಡಂತಹ ಪೊಲೀಸಿನವರು, ಕಾನೂನು ಸುವ್ಯವಸ್ಥೆ ವಿಭಾಗದವರು, ಟ್ರಾಫಿಕ್ ವಿಭಾಗದವರು, ಇವರೆಲ್ಲರನ್ನ ಒಂದುಗೂಡಿಸಿ ಅವರನ್ನ ಒಗ್ಗೂಡಿಸಿದಂತಹ ರಾಮಚಂದ್ರ ಅವರು ಹಾಗೂ ಅಶ್ವತ್ಥನಾರಾಯಣ ಅವರು, ಗುಂಡಣ್ಣ ರಾಮಣ್ಣ ಅವರು ಬರಬೇಕು ಅಂತ ಹೇಳಿ ಶ್ರೀಪಾದರ ಅಪೇಕ್ಷೆ. ಅವರು ಬಂದು ಶ್ರೀಪಾದರಿಂದ ವಿಶೇಷವಾದ ಫಲಮಂತ್ರಾಕ್ಷತೆಯನ್ನ ಪಡಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಇವತ್ತು ಕೆಲವು ಪುಸ್ತಕಗಳ ಬಿಡುಗಡೆ ಆಗೋದಿದೆ. ಆ ಕಾರ್ಯಕ್ರಮವು ಇಲ್ಲಿ ನಡೀತಾ ಇದೆ. ಪ್ರಸನ್ನ ಪ್ರಭಾ ಎಂಬಂತಹ ಶ್ರೀಪಾದರ ಜೀವನ ಚರಿತ್ರೆ, ಅವರ ಚಿಂತನೆಗಳನ್ನ ತಿಳಿಸ್ತಕ್ಕಂತಹ ಪುಸ್ತಕ ಹುಬ್ಬಳ್ಳಿಯ ವಿಶ್ವಗುರು ಪ್ರತಿಷ್ಠಾನದವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಲೇಖಕರು ಶ್ರೀ ವಿದ್ವಾನ್ ರಾಮವಿಠಲಾಚಾರ್ಯರು, ಪೂರ್ಣಪ್ರಜ್ಞ ವಿದ್ಯಾಪೀಠದ ಅಧ್ಯಾಪಕರು. ಅವರು ಶ್ರೀಪಾದರ ಕರಕಮಲಗಳಿಂದ ಈ ಪುಸ್ತಕದ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಅನೇಕ ಜನರ ಸ್ಮರಣೆ ನಡೀತಾ ಇದೆ. ಪೊಲೀಸ್ ವಿಭಾಗದವರು, ಕಾನೂನು ಸುವ್ಯವಸ್ಥೆ ವಿಭಾಗದವರು, ಟ್ರಾಫಿಕ್ ವಿಭಾಗದವರು ಬೆಳಿಗ್ಗೆಯಿಂದ ಇಲ್ಲಿ ಬಿ ಬಿ ಎಂ ಸ್ವಚ್ಛತಾ ಕಾರ್ಯ ಮಾಡಿದ ಅನೇಕ ಜನರು.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎನ್ನೆಲಿಗುನಿ ಕನ್ನಡವಾಗಿರು.